ಅಮ್ಮಾರ, ಏ ಹೊಲ ಕೆಲಸ ಮಾಡತ್ತಾರ ನೋಡಿ ಇಲ್ಲದ. ಏನ್ ಮಾಡತ್ತೀರಿ ಅಮ್ಮ?
ಅಯ್ಯ ಬಾರಪ್ಪ ಬಾ.
ಹಾ ಏನ್ ಕೆಲಸ ಮಾಡಕೈತ್ರಿ?
ಏನ್ ಕೆಲ್ಸ ಮಾಡಾಕತ್ತಿ? ಮಣಗಂಡ್ ಕಸ ಆಗೈತೆ, ಇನ್ನ ಗೊಬ್ಬರ ಕಟ್ಬೇಕ.
ಹಾ ಹಾ
ಗೊಬ್ಬರ ಕಟ್ಟಿ ನೀರ್ ಹಾಯಿಸ್ಬಿಡ್ತಾನ.
ಹೌದ.
ಹ್ಮ್, ಅಂದ್ರ ಇದು ಏನಾಕತಿ, ಆ ಗೊಬ್ಬರ ಎಲ್ಲ ಕಸಕ್ ತಗೋತತಿ. ಅದ್ರ ಸಿಂದಾಗೆ.
ಹಾ ಮತ್ತ ಅದ್ರ ಅಪ್ಪ ಹಾಕಿ ಕುಂಡಿರ್ತದ ಕಸ ಅದ.
ಹ್ಮ್, ಅದಕ್ಕಾಗಿ ಇದನ್ ಕಸ ತೆಗ್ಯಾಕತ್ತಿ ನೋಡದ.
ಹಾ ಹಾ ಏನ್ ತಾಯಿ ಮಗಳು ಕೂಡ ಮಾಡತ್ತಿರ್ಲ?
ಹ್ಞೂ ಯಪ್ಪ.
ಹಾ ಆರಾಮದೇವ ನೀವು? ಹಾ ಮತ್ತೆ ಮೊನ್ನೆ ಬಂದಿಲ್ಲ, ನನ್ನ ಮಗಳಿಗೆ ಒಂದ್ ವರ ಇದ್ರು ನೋಡಂದಿದ್ಲ, ಬಂಗಾರ ಅಂತ ವರ ಹುಡ್ಕೊಂಡ್ ಬಂದನ.
ಹ್ಮ್ ಹಾ ಹ್ಮ್
ಹಾ
ಹ್ಮ್ ಚಲೋ ಆಯ್ತಪ್ಪ.
ಹಾ ಕೇಳ.
ನಾವಂತ ಹೇಳ್ತೇನೆ ಕೇಳ್ತಮ್ಮ ಇಲ್ಲಿ. ಅವನು ಈಗಿನ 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 ಕಲಿಯುವುದ ಏನಂತ ಗೊತ್ತತಿ?
ಹಾ
ಬರೇ ನೌಕರಿ ನೌಕರಿ ಇದ್ದಾಗ ಕೊಡ್ತೇವಂತಾರ.
ಹೌದ್ ಹೌದ.
ನಾನ್ ನೌಕರಿಗೆ ಮನಸ್ಸು ಮಾಡಿಲ್ಲ.
ಹಾ
ಗುಣವಂತ ಇರ್ಬೇಕ, ರೀತಿ ಅಂತ ಇರ್ಬೇಕ, ಪದ್ಧತಿ ಇರ್ಬೇಕ ಅಂತ. ಆದ್ರ ಕುಡಿಬಾರ್ದು, ಇಸ್ಬೇಟ್ ಆಡಬಾರ್ದು. ಈಗಿನ ಹುಡುಗರು ಎಂತ ಬಾಳ ಸುಮಾರು ಮಂದಿ ಹೊತ್ತು ಮುನಿಕರ್ ಫೈಟಿ ಮಾಡಕ್ ಹೋಗ್ಯಾರ.
ಬಾರ ಅಲ್ಲಿ ಇಲ್ಲಿ ಇದನ್ನ ಅಡ್ಡಾಡ್ತಿರ್ತಾವ.
ಹ್ಮ್, ನನಗ್ ಅಂತ ಬೇಡ.
ಹಾ
ನಾ ಚನಿ ಮಾಡ್ತುಡು ಚಂಚಕ್ ಬಂದ್ ತಿನ್ಲಿ, ನಾ ಕೊಡ್ತೇನೆ.
ಹಾ
ಆದ್ರ ನಾನ್ ನೌಕರಿಗೆ ಮನಸ್ಸು ಮಾಡಿಲ್ಲ.
ಹಾ ಹಾ ಹಾ
ಆದ್ರ ನನ್ ಮಗಳು ಕೊಡ್ತೇನೆ, ಚಲೋ ಇರ್ಬೇಕ ಆ ಹುಡುಗ. ಹಂಗಾದ್ರ ನೋಡ್ ಮುಂದ್.
ಹುಡುಗ ಪೆನ್ಯಾನ್ ಕಸರ್ ತೆಗ್ದಂಗ ಐತಿ, ಅಟ್ಟ ಚಲೋ ಹುಡುಗ.
ಹ್ಮ್ ಹಾ ಹ್ಮ್
ನೀವು ಅಣ್ಣ ಇವತ್ತಿಂದ ಇವತ್ತ ಕರ್ಕೊಂಡ್ ಬರ್ತಾನ, ವಾಟ ಮುಟ್ಟಂಗಿಲ್ಲ.
ಸರಿ, ಅದು ಕುಡಿ ಮೊದಲು ಆಯ್ತು. ನಮ್ಗೆ ಇಷ್ಟ ಬೇಕ.
ಒಂದ್ ಹಾ ಹೇಳ ಹೇಳ.
ನಾವ್ ಜಗಳ ಗಂಟ್ರಲ್ಲ, ನಾವ್ ಬಡ್ದಾಡವ್ರಲ್ಲ.
ಹಾ ಹಾ ಗೊತ್ತೈತ್ಲಾ ನನಗ.
ಹಾ ರೀ,
ಆ ಉಸಾವರಿ ಬ್ಯಾಡ ಅಂತೇಳಿ ಇಲ್ಲಿ ಹೊಲ್ದಾಗ ಫಾರ್ಮ್ ಹೌಸ್ದಾಗ ಮನಿ ಕಟ್ಕೊಂಡ್ ಉಳ್ದಿರಿ ನೀವು.
ಹ್ಞೂನಪ್ಪ.
ಹಾ
ಇದ್ರ ರಸಿಂದ ಅವು ಎತ್ತರ ಚಲೋ ತೆಗಿದ್ರ ಸಾಕು
ಒಂದ್ ಅಡ್ಕಿ ಹೋಳ್ ಬಾಯ್ ಹಾಕುಲ್ವಾ?
ಅಲ್ಲ, ಅಡ್ಡಿ ಇಲ್ಲ ಹಂಗ.
ಹಾ ಈ ವರ ಬಿಟ್ರೆ ನಿಮಗ್ ಮತ್ ವರ ಸಿಗುದ್ ಜರ ಐತೆ.
ನನಗ ಅಂತದ್ ಬೇಕಾಗೈತಿ ಈಗ.
ಅದ
ಆ ಹುಡುಗ ಏನತ್ತಲ್ಲ ಚಲೋ ಅಂದೇರೀಗ ಅಂತ ಬೇಕಾಗಿದೆ ನನಗ.
ಅದಕ್ಕ ನೀ ಹ್ಞೂ ಅಂದೆ ಅಂದ್ರ ಈಗಿಂದ ಕರ್ಕೊಂಡ್ ಬರ್ತಾನ ನೋಡುವ.
ಹ್ಮ್ ಕರ್ಕೊಂಬಂದ್ಬಿಡ, ಕರ್ಕೊಂಬಂದ್ಬಿಡ.
ಹಾ ಕರ್ಕೊಂಬರ್ಲಿ ಏನ್ವಾ ನೀವು ಅಪ್ಪಿಗೆ ಐತ್ಲ ಮತ್ತ?
ಹ್ಮ್ ಕರ್ಕೊಂಬ.
ಹಾ ಐತಿ. ಹಾ ಕರ್ಕೊಂಬರ್ಲಿ.
ಹ್ಞೂ ಕರ್ಕೊಂಬ.
ಮತ್ ಮನ್ಯಾಗ ವ್ಯವಸ್ಥೆ ಮಾಡ್ರಿ, ಇದನ್ನ ಹಿಂದಾಡೆ ಮಾಡ್ಕೋಕ್ ಬರ್ತೈತಿ.
ಹ್ಮ್
ಸ್ವಲ್ಪ ವ್ಯವಸ್ಥೆ ಅಂದ್ರ ಅವ್ರಿಗೆ ಬಂದಾರ್ಗಿಟ ಸಿಸ್ಟಮೆಟಿಕ್ ಕಾಣ್ಬೇಕಲ್ಲ.
ಆಯ್ತು ಆಯ್ತು ಆಯ್ತು.
ಹಾ ಹ್ಮ್ ಹಾ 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 ಹ್ಮ್ ಹೋಗಿ ಬರ್ಲಿ ಹಂಗಾರ.
ಅದ್ರ ಕಾಜಿ ಬನ್ನಿ. ನೀ ದೌಡ ಹೊಂಟ ಬಾ, ಇಂದು ಚಲೋ ದಿನ ಆಯ್ತೆ. ಹೆಂಗಿದ್ರು ಹೊಂಟ ಬಂದ್ಬಿಡ. ಹ್ಮ್ ಹ್ಞೂ ಹೋಯ್ ಬಾ, ಹೋಯ್ ಬಾ.
ಹೋರಿ ಬಿಡ್ರಿ ಇದನ್ ಕೆಲ್ಸ.
ಚಾ ಕುಡಿದ್ ಹೋಗ್ರಿಲ್ಲ,
ಇಲ್ಲ ನಾ ಈಗ ಆಮ್ಯಾಗ ಬರ್ತೇನಲ್ಲ.
ಒಂದ್ ಸ್ವಲ್ಪ ಕುಡಿದ್ ಹೋಗ್ತಿದ್ರಿಲ್ಲ.
ಇಲ್ಲಿ ಇಲ್ಲಿ ತಗೋ, ನಾ ಕುಡ್ದು ಬಂದನು. ಆಮ್ಯಾಗ ಬಂದ್ ಹೆಂಗಾರು ಚಾ ಕುಡ್ದು ಹೋಗ್ಬೇಕಲ್ಲ. ಹಾ ಬರ್ಲಿ ಹಂಗಾರ.
ಹಾ ಹ್ಞೂ ಹೋಯ್ ಬಾ, ಹೋಯ್ ಬಾ.
ಹ್ಮ್ ಲಗ್ನ ಕೆಲ್ಸ ಮಾಡ್ಕೊರಿ.
ಯವ್ವ ಬಾ, ಒಟ್ಟು ಮನೆ ಅಂತ ತಗದಾದ್ ಮಾಡ್ಕೊಂಡ್ ಬಾ. ಏನೋ ಒಂದ್ ದೇವ್ರ ಪರಮಾತ್ಮ ಕಣ್ ತಗದ ಹುಡುಗ ಚಲೋ ಐತಿ ಅಂತ ಯಾಕಾರ ಇದನ್ ಮಾಡ್ರಿ. ಅದ್ ದಾಟಿ ಬಾ ಬಾಟ ಮನಿ ಅದ ಹಸನ್ ಮಾಡ್ಕೋಬೇಕ ಸಾದ್ ಹೊಡ್ಕೊಂಡ್ ಬಾ, ಎದ್ ಬಾ.
ಯಪ್ಪ ಯಪ್ಪ ದೌಡ್ ಬಾರಪ್ಪ.
ಓ
ಏ ಏ ಹುಚ್ಚುಳಿ ಮಗನ, ಹಳೆ ಹುಚ್ಚುಳಿ ಮಗನ, ಹೆಣ್ಣ ನನಗ್ ನೋಡಾಕ್ ಹೊಂಟತಿ, ನಿನಗಲ್ಲ. ನೀನ ಹುಡುಗನಂಗ್ ರೆಡಿ ಆಗಿ ಕುಂತಿದೀಯಲ್ಲ.
ರೆಡಿ ಆಗ್ಬೇಕ್ಲಿ ಮತ್ತ ಹುಡುಗನ ಪಿವನ ಅಂತಂದ್ರ ಮರ್ಯಾದೆ ಬರ್ಬೇಕಲ್ಲಿ ಮಗನ.
ಅಲ್ಲಿ ಈ ನಮನಿ.
ಏ ಮತ್ತ ಯಾವ್ಲಿ ಮತ್ ಖರಾಬ್ ಆಗಿ ಬರುದು.
ಏ ನಿನಗೂ ಬರಬರ್ತ ಇನ್ನೂ ಏನೋ ಬೇಕಂತ ಅನ್ಸಾತತ್ ಬಿಡ.
ನನ್ನ ನೋಡ್ರ ಕೊಡಂದನ, ನನ್ನ ನೋಡ್ರ ಹೆಣ್ಣು ಕೊಡ್ಬೇಕ ಅವ್ರ ನಿನಗ
ಅಲ್ಲೋ ಹುಚ್ಚುಳಿ ಮಗನ, ನಿನ್ನ ನೋಡಿ ನನಗೆ ಹೆಂಗ್ ಹೆಣ್ ಕೊಡ್ಬೇಕವ್ರ?
ಕೊಡ್ತಾರ್ಲಿ. ಹುಡುಗ ಯಾರಂದ್ರ ಹುಡುಗ ಕೊಡ್ಬೇಕಲ್ಲ, ಮತ್ತ ಹುಡುಗನ ಅಪ್ಪ ಕೊಡ್ತಾರ.
ಮತ್ತ ನಿನ್ನ ನೋಡಿ ಹೆಂಗ್ ಕೊಡ್ಬೇಕವ್ರ?
ಏ ಏ ಹೇಳ್ರಿ ಇಲ್ಲಿ, ಇಲ್ಲಿ ಏನ್ ದೋಸ್ತ ಕಿತ್ತಾಡ್ದಂಗ್ ಕಿತ್ತಾಡತ್ತಿರಲ್ಲ ತಂದಿ ಮಗ.
ಹುಚ್ಚುಳಿ ಮಗ ಹೆಂಗಾರಪ್ಪ ಅಣ್ಣ ನಿಮ್ ಬಾಲಿ ಹೆಂಗ
ಏ ನೋಡ್ರಿ, ಏನ ಈ ಹುಚ್ಚುಳಿ ಮಗ ರೆಡಿ ಹೆಂಗಾಗ್ಯ ನೋಡ್ರಿ. ಹೆಣ್ಣು ನಾನು ನೋಡಕ್ ಹೊಂಟತ್, ಏನ್ ನೀವು ನೋಡಕ್ ಹೊಂಟತು?
ಏ ನಿಮ್ಮ ಅಪ್ಪರು ಹುಚ್ಚು ಮಗ ಅನ್ನತ್ತಿಲ್ಲ.
ಏನ್ ಬಿಡ್ರಿ,
ಹಂಗ ಬಿಡ್ರಿ ಹುಚ್ಚ ಮಗ ಅವ.
ಏ ಅದ್ ಹೋಲ್ ಬಿಡು, ಈಗ ಹೆಣ್ ನೋಡಕ್ ನಡಿ.
ಇವನ್ ಕಾಟ್ಕನ ನಮ್ಮ ಅವ್ ನೆಗದ್ ಬದ್ ಹೋಳಕ್ಕೆ
ನಡಿಲಿ ಇನ್ನ ಸುಮ್ಮ ನಡಿ, ಇನ್ನ ರೋಡ್ ಮೇಲೆ ಮತ್ತ ಮರ್ಯಾದೆ ತಕೋಬೇಡ ಸುಮ್ಮ. ನಿನಗ ಹೇಳ್ತಾನ ಕೇಳ, ಎಲ್ಲಾರ ಮತ್ತ ಕುಡ್ದು ಗಿಡ್ದಿ ಅಂತಂದ್ರ ಮತ್ತೆ ಇವತ್ತು ಬಗೆಯರ ಪಾಡ ಇರ್ಲಾ ಪಕ್ಕ ಮತ್ತೆ ಹೇಳ್ತಾನ ನಿನಗ.
ಕುಡ್ದನ ನಾ ಕುಡ್ದನ ಇವತ್ತ.
ಈಗ ಕುಡ್ದಿಲ್ಲ
ಏ ಅದನ್ನೊಂದ್ ತಿಳ್ಕೊ, ಇಲ್ಲೇ ಈಗ ಈಗ ಹೇಳ್ತ ನಿನಗ, ಆ ಹುಡುಗ ಬಾಳ ಶುದ್ಧದಾನಂತ ಹೇಳಿದನ. ನೀ ಮತ್ತೆ ಇಲ್ಲಿ ಎಲ್ಲಾರ ಕುಡ್ದು ಬಂದ್ ಗಿಂದಿ.
ನಿದ ಮತ್ತ ನನ್ನ ಮರ್ಯಾದೆ ಕಳ್ದಿ ಮತ್ತ ನಿನ್ನ ಹಿಕ್ಕೆ ಬಿಡ್ತಾನ ನೋಡ. ಮತ್ತ ಸರಳ ನಾಯಿ ಹಂಗ ನನ್ನ ಹಿಂದಿಂದ ಬಾ, ನನ್ನ ಹಿಂದಿಂದ ಹೋಗ.
ಅಲ್ಲೋಪ, ನಾ ಕುಡಿಯಾತಿದ್ದೆ ಅದ್ರ ಸಲುವಾಗಿ ಹೆಣ್ ಸಿಗ್ಲಿಕ್ಕೆ ಕುಡಿಯಾತೀನಿ. ಈಗ ಮತ್ತೆ ಹೆಣ್ ಸಿಗ್ತದ ಅಂದ್ಮೇಲೆ ಮತ್ತೆ ಯಾಕೆ ಕುಡಿತಿ?
ನೀ ನೋಡು ಮಟಾರ ಸುದ್ದಿರ.
ಬುದ್ಧಿರ್ತಾನ ಬಾರೋಪ.
ಹಾ
ಏ ಇದು ಇಲ್ಲೇ ಟೈಮ್ ಪಾಸ್ ಮಾಡೋರ್ರಿ, ಹಂಗ ಹೋಗಿ ಬಿಡ್ ನಡ್ರತ್ತ.
ಏ ಹೋಗ್ಯಾವ ನಡ್ರಿ. ಮೊದ್ಲ ಅವ್ರದ್ದು ತೋಟದಾಗರು ಮನಿ, ತೋಟದಾಗ ಐತಲ್ರಿ ಮನಿ.
ಹಾ ತೋಟದಾಗನ ಬರ್ಮಸೆ ತೋಟ.
ಹಾ ಮತ್ತ ಅದಕ್ಕ
ಅಲ್ಲ ನಿನಗೆ ಹೆಂಗ್ ಗೊತ್ತು ಮಗನ ಇದ?
ಏ ಅಂದಿದ್ದು ನಮ್ಮ
ಹಾ,
ಬ್ರೋಕರ್ ಬ್ರೋಕರ್
ಬ್ರೋಕರ್ ಬ್ರೋಕರ್ ಹೇಳಿದ್ದ.
ನಿನ್ನ ಕಣ್ಣು ಅದ್ರ ಪದ್ರ ಇಲ್ಲೋ ಯಪ್ಪ.
ಸುಮ್ಮ ನಡಿಲೇ.
ಅದ್ ಹೋಲಿ ಬಿಡ್ರಿ, ಅದ್ ಹೋಲಿ ಬಿಡ್ರಿ.
ಹಾ
ಮದ್ಮಗ್ ನಂಗ್ ನೀನೋ ರೆಡಿ ಆಗಿದಿರಲ್ಲ, ಹೆಣ್ ನೋಡಕ್ ಹೋಗಾತಿದ್ ಇವಂಗು ನಿಮಗೂ.
ಏ ಮಗ್ಗನ ರೀ. ಆದ್ರ ಇವ್ರ ಅಪ್ಪ ಹೆಂಗದಾನಂತ ನೋಡ್ರ ನನ್ ನೋಡಕ್ ಚಂದ ಬೇಕು ಬೇಡ.
ಏ ಚಂದ ಕಾಣ್ಬೇಕಪ್ಪ, ಇನ್ನೊಂದ್ ಸ್ವಲ್ಪ ಪೌಡ್ರ್ ಹಚ್ಕೋ.
ಮತ್ ಪೌಡ್ರ
ನೀನೇ ಅದಿ ನೋಡಿ ಹೆಂಗ್ ರೆಡಿ ಆಗಿದಿ, ಅವ್ ನೋಡಿ ಹೆಂಗ್ ರೆಡಿ ಆಗಿದಾನ.
ಹಾ
ನೀ ಏನ್ ಜಗಳ ಹಚ್ಚವ ಏನ್ ಹೆಂಗ್ ತೋರ್ಸವ?
ಯಾವಾಗಿದ್ರು ಯಾರ್ ಹೆಣ್ ನೋಡಕ್ ಹೋಗ್ತಾವಲ್ಲ ಅವ್ರ ಅವ್ರ ಪಾಸ್ ಇರ್ಬೇಕ.
ಏ ಬರ್ರಿ ಬರ್ರಿ.
ತಗಡ್ ಬಡಿಸಿ ಒಂದಿ ಬಾರೋ ಈ ಕಡೆ ಬಾ. ಇಲ್ಲೇನಿದ್ರು ಬಸ್ ಬರ್ತಾವ.
ಇಲ್ಲಿ ಬಸ್ ಬರ್ತಾ ತೋರಿ, ಇಲ್ಲೇ ನಿಂತ್ಕೊಂಡು
ಹಾ
ಹ್ಞೂ ನಡಕ್ ಹಾಕೊಂಡ್ ನಿಂದ್ರು.
ನೀದ ಏನ್ ಹೇಳ್ತಾನ ಮಂಗ್ಯಾನ ಮಾಡಕ್ ಹೋಗ್ಬೇಡ, ಯಾಕತ್ತಾರ ಹೋಗ್ಬೇಡ.
ಎಲ್ಲಂಟಿ
ಒಂದಕ್ಕೆ ಹೊಂಟನಪ್ಪ.
ಒಂದಕ್ಕ ಇಲ್ಲೇ ಹೊಯ್ ಮಗನ, ಹೊಯ್ ಹೊಯ್
ಏ ಹುಚ್ಚುಳಿ ಮಗನ, ಇಲ್ಲಿ ಮಂದಿ ಅದು ಅಡ್ಡಾಡ್ತಿರ್ತಾರ ಅಂತ ತೊಲೋ ನಿನ್ನ ಕಟ. ಹಾ
ಹೋಯ್ ಬಾ, ದೌಡ್ವಾ. ಮೊದ್ಲೇ ಹೇಳ್ತಾನೆ ನಮ್ಮ ಮತ್ತ ಎರಡ್ ನಿಮಿಷ ಹುಚ್ಚು ಯಾಕೆಟ ಒಂದ ನಿಮಿಷ ಸಾಕ, ಎರಡ್ ನಿಮಿಷ ಬಾ.
ಹೋಗುದು ಬರುದು
ಹೆಂಗ್ ಹೋದ್ವಿ ಹೆಂಗ್ ಬಂದ್ವು.
ಒಂದ್ ನಿಮಿಷನ್ಯಾಗ ಹೋಗಿ ಬರ್ತಾನ.
ಹಾ ಹೋಯ್ ಬಾ. ಒಂದಕ್ಕ ಅದಾಡ್ರಿ ಒಂದಕ್ಕ.
ಏನ್ ಕೋಸ್ಕೊಂಡ್ ಬೆದಂಗ್ ಬೆದಾಡ್ತಿರ್ಲ ಮರ ತಂಗಿ ಮಕ್ಕಳ ಅಲ್ಲಿ ಅದೊಂದ್ ಬೆದಾಡ್ಯಾರ ಮತ್ತ.
ಏ ನಾವ್ ಮೊದಲಿಂದ ಹಂಗದ ನೋಡ್ರಿ. ಇಲ್ಲ ರೀ, ಇಲ್ಲ ರೀ,
ಹಾ ಮತ್ ನಾ ಎಲ್ಲಾ ಹೇಳಿ ಕರ್ಕೊಂಡ್ ಕರ್ಕೊಂಡ್ ಹೊಂಟ ನಿಮ್ಮನ್ನ.
ಇಲ್ಲ ರೀ, ಇಲ್ಲ ಅಲ್ಲೇನ್ ಬೇದಾಡ್ತಾರೆ.
ಹಾ ಹಾ ಹಾ
ಯಾಕಲಿ?
ಈ ಇಬ್ರು ಒಂದೊಂದ್ ನೈಟಿ ನೈಟಿ ಹಾಕೊಂಡ್ಬರು ಬಾ ಪಟ್ನ.
ಏ ಮುಳ ಅಲ್ಲಿ ನಮ್ಮ ಅಪ್ಪ ನಿತ್ತ ನೋಡಲ್ಲಿ ಹೆಣ್ ನೋಡಕ್ ಹೊಂಟವ್ ನಾವ.
ಏ ಇಲ್ಲಿದ್ ಬಾರಪ್ಪ, ಅಲ್ಲಿ ಹೋದ್ರ ನೈಟಿ ನೈಟಿ ಹಾಕೊಂಡ್ ಹೋದ್ರ ಧೈರ್ಯ ಬರ್ತದ ಫುಲ್ಲ.
ನೈಂಟಿ ಹಾಕೊಂಡ್ ಹೋದ್ರ ಧೈರ್ಯ ಬರ್ತೈತಿ.
ಹಾ ಧೈರ್ಯ ಫುಲ್ ಬರ್ತದ, ಬಾ ಹ್ಞೂ ಬಾ.
ನಮ್ಮಪ್ಪ ಬೇದ್ಗಿದಂಗೆ
ಏ ಬಾರೋ ಮರ, ಅವೇನ್ ಬೈತಾನ ಬಾ
ಆ ಕಡೆ ನೋಡಕ ನಡಿ.
ಬಾ ಬಾ.
ಏ ನಿಮ್ ಹುಡುಗ ಅತ್ತ ಹೋದ್ ನೋಡಪ್ಪ, ಬಸ್ ಬರೋ ಟೈಮ್ ಆತ.
ಇವನೊಬ್ಬದು ಎಷ್ಟೊತ್ತು ಮರಯ ಅಡ್ಸಿಕಂತೀವ
ಯಾಕ? ಏ ಏನ್ ಒಯ್ದ
ಕುಡ್ದ ಬಂದವ. ಏ ಹಲಕಟ್ ಸ್ವಯಂ ಮಗನ ನೀನು ಕುಡಿಬೇಡ ಅಂತ ಹೇಳ, ಕುಡಿಬೇಡ ಅಂತ ಹೇಳ್ತೀನಿ.
ಖುಷಿಗಪ್ಪ, ಖುಷಿ ಖುಷಿಗೆ ಎಲ್ಲಿ ನೋಡಕ್ ಒಂದು ಖುಷಿಗೆ ತಡ್ಕೊಳಕ್ ಆಗಲಿಲ್ಲ.
ಯಪ್ಪ?
ಅದಕ್ಕೆ ಒಂದು ನೈಟಿ ನೈಟಿ ಅಂತ ಹಾಕೊಂಡ್ ಬಂದೇನೆ.
ಆ ಹುಡುಗಿ ತಾಯಿ ಅದಾಳಲ್ಲ ಅಸ್ನೇರಿ ಇಲ್ಲಕ್ಕೆ ಕಾಲಾನು ತಗೋತಾಳ. ನೀ ಹಿಂಗ್ ಕುಡ್ದದ್ದು ಹೋಗಿ ಹೋಗಿದ್ ನೋಡ್ರ.
ಬೆಟರ್ ಮಾಡ್ದೆ ತೋಡ, ಬೆಟರ್ ಮಾಡ್ದೆ.
ಏ ಸುಮ್ಮನಿದ್ರಲ್ಲೇ ಈಗ ಹೆಂಗ್ ಮಾಡುದ್ರಿ? ಏನ್ ಅವ್ನು ಕುಡ್ದ ಬಂತಲ್ಲಿವ ಅಂದ್ರಲ್ಲೇ ಗಟ್ಟಿ ಏನಂದ್ರ.
ಹ್ಮ್ ನೀ ಸೀದಾ ನಿಂದ್ರು ಒಂದಿಟ್ಟ. ಈಗ ಒಂದ್ ಕೆಲ್ಸ ಮಾಡ್ರಿ, ಈಗ ತೋರ್ಸಾಕ ಕರ್ಕೊಂಡ್ ಹೋಗಬೇಕ ಹೆಂಗಾರು.
ಹಾ ಹಾ
ನಾ ಒಂದ್ ಕೆಲ್ಸ ಮಾಡ್ತಾನ, ನೀವು ಆ ಒಟ್ಟ ಮಾತಾಡ್ಬೇಡ ಅಂತ ಹೇಳ್ಬೇಕು ಇವಂಗ. ನಾ ಅಲ್ಲಿ ಮೇಂಟೈನ್ ಮಾಡ್ತಾನ.
ಅಲ್ಲೇ ಮಾಡ್ತೀರಿ ನೀವ?
ಹಾ
ಅಲ್ಲಿ ನಮ್ ಟೋಕರನ ಏನ್ ಹೇಳತ್ತಾನ ನನಗ, ಒಟ್ಟ ಅಲ್ಲಿ ಬ್ರ ಅನ್ನುಂಗಿಲ್ಲ ನಿಮಗನ, ಒಟ್ಟ ಮಾತಾಡತ್ತ ಪುಟ್ಟಿ ಪಿಟ್ಟಕ್ ಅನ್ನುಂಗಿಲ್ಲ ಕೇದಕ್.
ತುಟಿ ಪಿಟಿ ಕಣ್ಣುಂಗಿಲ್ಲ,
ಹಾ ಹ್ಮ್ ಇಷ್ಟ ಗಪ್ಪ ಕುಂಡ್ರಬೇಕ್ ನೀ.
ಗಪ್ಪ ಕುಂದ್ರಬೇಕಲ್ಲ, ಗಪ್ಪ ಕುಂದಿರ್ತೈತೋ ಏನೋ ತಲೆ ಕೆಡ್ಸ್ಕೊಬೇಡ.
ಹಾ ನಡಿ.
ಕೈ ಇಟ್ಕೊಂಡು ಕುಂಡಿರ್ಬೇಕ ಬಾಯಿ ಮ್ಯಾಗ.
ಹಾ ಗೊತ್ತಾತಿ?
ನಾ ಎಲ್ಲಾ ಮೇಂಟೈನ್ ಮಾಡ್ತಾನ.
ಬಾ ಬಾ.
ಯಪ್ಪ ಖುಷಿ ಭಾಳ ಆತ್ಲ, ಹೆಣ್ಣು ನೋಡಕ್ ಕೊಟ್ಟು
ಇರ್ಲಿ, ಖುಷಿ ಒಳಗೆ ಇಟ್ಕೋ.
ಕೊಟ್ಟತನ ಅಲ್ಲೇನ ಸುಮ್ಮನೆ ನಿಂದ್ರ.
ರೆಡಿ ರೆಡಿ ಬಸ್ ಬಸ್ ರೆಡಿ.
ನಡಿ. Bus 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 bus.
bus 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 ಬಸ್ ಬರ್ರಿ ಬರ್ರಿ ಬರ್ರಿ.
ಏನ್ ಹೇಳಣ, ಒಟ್ಟ ಬಾಯಿ ಮುಚ್ಕೊಂಡ್ ಕುಂಡಿರ್ಬೇಕ ಅಲ್ಯಾ?
ಸರಿ
ಹೆಸರದು ಕೇಳಿರನ ಎಲ್ಲ ಹೇಳ್ತಾನ, ಹೆಂಗು ಮ್ಯಾನೇಜ್ ಮಾಡ್ತಾವ. ಹುಚ್ಚ ಮಗನ ಕುಡಿಬ್ಯಾಡ ಅಂದ್ರು ಬಂದ್ ಬಂದ ಕುಡ್ ಕುಡ್ದ ಇಂಥದೆಲ್ಲ ನಾಟಕ ಮಾಡ್ಕೊಂತ ಹೋಗಿದಿ. ಯಾವ ಹೆಣ್ ಕೊಡ್ತಾನ ನೋಡಿ ನಿನಗ? ಸುಮಾರು ಏನೋ ಪಾಪ ಅವನ ನೆನಸ್ಬೇಕ. ಹಾ, ಒಂದ್ ಹೆಣ್ಣ ರೆಡಿ ಮಾಡ್ಯಾನ ತೋರ್ಸಾಕ ಬಾ.
ರೆಡಿ ಮಾಡ್ಯಲ್ಲ ಐತಿ ಅಲ್ಲಿ.
ಅದ ಅದ ಐತಿ ತೋರ್ಸಾಕ ರೆಡಿ ಇದು ಹೇಳಿ ಅಂತ ಹೇಳ್ತಾನ ಮಾರಾಯ.
ಹಾ ಬರ್ರಿ ಬರ್ರಿ.
ನೀನು ಸು ನೀ ಚಂದ
ಸರಿ ಸರಿ ಮನೆಗೆ ಹೋಗಿ ಕುಡಿ ಬಿಟ್ಬಿಡ್ತೇನೆ.
ಸು ಸುಮ್ ಸುಮ್ಮಿರು.
ಮನಿ ಬರ್ತದ ಮನಿ.
ಹಾ ಇದ ಮನಿ ಬರ್ರಿ. ಮಂಜಾರ ಮಂಜಾನವ್ರ ಅಲ್ಲಿ ಕುಂಡ್ರಸ್ರ ಅವ್ನು. ತಮ್ಮ
ಅಯ್ಯ ಬಂದ್ರಪ್ಪ, ಅಯ್ಯ ಬರ್ರಿ ಬರ್ರಿ,
ಹಾ ಬಂದು ಬರ್ರಿ. ಹಾ
ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಕುಂಡ್ರಿ ಕುಂಡ್ರಿ, ಮ್ಯಾಗ ಮ್ಯಾಗ ಸರಿ.
ಕುಂಡ್ರಿ.
ಆರಾಮಲ್ರಿ?
ಹ್ಞೂ ಆರಾಮದೇವ್ರಪ್ಪ, ನಾವು ಆರಾಮ ಆರಾಮದೇವ್ರಪ್ಪ, ಆರಾಮ.
ಆರಾಮದಿರಿ?
ಇವ ರೇ, ಇವ ವರಾರೆ
ಹಾ
ಇವನ ಹುಡುಗ್ರಿ.
ಇದ ಹುಡುಗ?
ಹ್ಞೂನ್ರಿ,
ಪಕ್ಕೀರ್ ಅಂತೇಳ್ರಿ.
ಹಾ ಹಾ ಹಾ
ಇವ್ರ ಅವ್ರ ತಂದೆ ರೀ ಮಂಜು ಅಂತೇಳಿ ಅವರಪ್ಪ.
ಹೌದು, ನಮಸ್ಕಾರ.
ನಮಸ್ಕಾರ ರೀ.
ಹಾ
ನಮಸ್ಕಾರ.
ಹಾ
ಇವನ ಇವನ ನೋಡ್ರಿ ಹುಡುಗ ಸಾಲಿ ಎಂಟನೇ ಮುಗ್ಸ್ಯಾನ್ರಿ.
ಮತ್ತೇನಪ್ಪ ಸಾಲಿ ಎಷ್ಟನೇ ಕಲ್ತಾನ? ಎಂಟನೇ ಮುಗ್ಸ್ಯಾನ.
ಹ್ಞೂನ್ರಿ.
ಉದ್ಯೋಗ ಏನ್ ಮಾಡ್ತಾನ ಈಗ?
ಉದ್ಯೋಗ ಮಗನ್ ಐತನ್ರಿ.
ಚಲೋ.
ಹ್ಞೂನ್ರಿ.
ಹ್ಮ್ ಹಾ ಹಾ ಹಾ
ಮನ್ಯಾಗ ಹತ್ತು ನಾಲ್ಕು ಅದಾವ್ರಿ. ಹ್ಞೂ, ಕೆಲ ಚಲೋ ಐತ್ರಿ. ನಾಲ್ಕೈದು ಎಕರೆ ಹೊಲ ಐತ್ರಿ.
ಹಾ
ಅದನ್ನ ಎಲ್ಲ ಆಳಗ ಆಳುಗಳು ನೋಡ್ಕೋತಾರ್ರಿ.
ಹಾ
ಇವ ಮಗಂದೆಲ್ಲ ನೋಡ್ಕೋತಾನ್ರಿ ಇವನ.
ಹಾ ಅಡ್ಡಿ ಇಲ್ಲ, ಬರಬ್ರಿ. ಹಾ ಹಂಗಾರ ಹುಡುಗನ ಹೆಸರು ಏನಪ್ಪ?
ಪಕ್ಕೀರ್ರಿ.
ಏನ್ ನೀವ ಹೇಳ್ತಾರ ಮಾತಾಡವಲ್ಲ?
ಹುಡುಗಂದಟ ನಾಚಿಕೆ ಸ್ವಭಾವ ಬಾಳ ಐತಲ್ರಿ, ಏನು ಮಾತಾಡುದಿಲ್ಲ ಅವ.
ಹೌದು ಹೌದು, ಅಂತಾರ ಹುಡುಗರು ಹಿಂಗ ಸಮಾಧಾನ ಇರ್ಬೇಕ.
ಹಾ ಹಾ ಹಾ
ಏ ಬಾಳ ಸಮಾಧಾನ ರೀ ಅವ.
ಸಮಾಧಾನ ಇದ್ರ ಚಲೋ. ಏನ್ ಒಂದೊಂದು ಉರ್ತಾವ ಇರ್ತಾವ ಇರ್ತಾವಪ್ಪ, ಏನ್ ಮಾಡ್ದಾನ ಅದಕ್ಕಾಗಿ ಸಮಾಧಾನ ಮಾಡ್ಕೊರ್ಬೇಕ.
ಏ ಹುಡ ಇರ್ತಾವಲ್ರಿ.
ನಡಪ ನನ್ ಮಗ ಇವ್ ನೋಡ್ಬೇಕಂತಾರ ಹುಡುಗ ಬಾಳ ಇಷ್ಟ ಆತಿ. ಆ ನನ್ನ ಮಗಳು ಕರ್ ತೋರ್ಸ ನಿಮಗ, ಆಕಿಗೆ ಇಷ್ಟ ಆದ್ರನ ನೋಡ್ತೀವ.
ಹ್ಞೂ ರೀ, ತೋರ್ರಿ. ಏ ಕರ್ರಿ ಕರ್ರಿ.
ಏ ಹುಡುಗ ಚಲೋ ಆತದ ಏ ಬಿಗಾಡ ಗಂಟ ಅಲ್ಲ ಮಕ್ಕಳ ಮೇಲೆ ಎಲ್ಲ ಬರ್ತಾರ.
ಏ ಹಾಂ ರೀ. ಏ ಅಗದಿ ಬಾಳ ಆಕಳಂತ ಮನುಷ್ಯ ರೀ.
ಹಾ
ಆಯ್ ಆಯ್ತು ಅಂತಾರ ಬೇಕಾಗಿದಾರ ತಮ್ಮ.
ಹೌದೌದು.
ಈಗಿನ ಕಲಿಯುಗದಾಗ ನೋಡ್ಬೇಕಂದ್ರ ಹತ್ತು ಪಾಲ್ ಚಲೋ ನಿಮ್ಮ ಮಗ ಮತ್ತ.
ಏನ್ರಿ ಆರನೇ ಇದ್ದಾಗ ಕುಡಿಯತ್ತಾವ್ರಿ ಒಂದೊಂದು ಹುಡುಗರು.
ಹೌದು ಹೌದು ಹೌದು, ಅದ್ರಾಗ ಹೆಂಗ್ ಮಾಡ್ಬೇಕನ ಬರೇ ನೌಕರಿ ನೌಕರಿನ ಅಂತಾರ.
ಈ ಮತ್ತೆ ಹುಡುಗರು ಈ ನಮೂನಿ ಮಾಡೋದಕ್ಕನ.
ಹ್ಮ್ ಆ ನೌಕರಿದಾಗ ಮನಸ್ಸು ಮಾಡಿಲ್ಲ ಯಪ್ಪನ, ಚಲೋ ಇದ್ರ ಸಾಕು ಕೊಟ್ಟು ಬಿಡುದ.
ಹೌ ಏ ಹೌದ್ರಿ. ನಿಮ್ಮಂತವ್ರ ಲಕ್ಷಕ್ ಒಬ್ರಿ, ಲಕ್ಷಕ್ ಒಬ್ರು.
ಹ್ಮ್ ಕರ್ರಿ ಕರ್ರಿ ಹುಡುಗನ್ ಕರ್ರಿ, ಮಾತಾಡ್ಕೊಂತ
ಸರಿ
ಹುಡುಗಿ
ಕುಂಡ್ರದ ಏನೈತಿ, ಒಣ ತೌಡ್ ಕುಟ್ಕೊಂತ.
ಬಾ ಬಾ
ಹಾ ಕುಂಡ್ರ ಕುಂಡ್ರ ಇಲ್ಲಿ ಮುಂದ್ ಕುಂಡ್ರ ಇಲ್ಲಿ.
ಬಾ ಇಲ್ಲಿ ಬಾ ಇಲ್ಲಿ ಕುಂದ್ರ ಕುಂದ್ರ.
ಹಾ ಅಂದಂಗ ಹುಡುಗಿ ಇಷ್ಟ ಆಳ ಏನಪ್ಪಾ?
ಹುಡುಗಿ ಮಾತ್ರ ನನಗೆ ಇಷ್ಟ ಆದಳ್ರಿ.
ನನ್ನ ಮಗ್ಗ ನನ್ನ ಮಗ್ಗ ಇಷ್ಟ ಈ ಹುಡುಗಿ ಅಂತ ಏನಿ.
ನೋಡ್ತಮ್ಮ, ನಮ್ದೇನ ಅಭ್ಯಂತರ ಹುಡುಗ ಮನ್ಸಿಗೆ ಬಂದ, ನಾ ಕೊಡಾಕೇನ್ ಏನ್ ತಪ್ಪಿಲ್ಲ, ನಾ ಹೆಣ್ಣು ಕೊಡ್ತೇನೆ.
ಹಾ ಹಾ ಹಾ
ಆದ್ರ ವರದಕ್ಷಿಣೆ ಅದು ಏನ್
ನಮಗ್ರಿ ನಮಗೇನು ವರದಕ್ಷಿಣೆ ಬೇಡ, ಒಣ ಕೊಬ್ಬರಿ ಬೇಡ, ಬರೇ ಹುಡುಗಿ ಒಂದ್ ಕೊಟ್ಟು ಬಿಟ್ರೆ ಸಾಕ್ ನಮಗ.
ಹ್ಮ್
ಇನ್ನು ಏನ್ ಬೇಕಪ್ಪ ನಿನಗ?
ಏನು ಬೇಡಪ್ಪ, ಹುಡುಗ ನಮ್ಗೆ ಇಷ್ಟ ಆಗೈತೆ, ಏನಿಲ್ಲ ನಾ ಕೊಡಾಕ ನಮ್ದೇನ್ ಅಭ್ಯಂತರ ಇಲ್ಲ.
ಹಾ,
ಅದ್ರಿಲ್ಲ
ಹಾ,
ಮದ್ವಿ ಯಾವಾಗ ಇಟ್ಕೋಣ?
ಮುಂದಿನ ತಿಂಗಳ ಇಟ್ಕೊಂಡ್ಬಿಡೋಣ,
ಮತ್
ಮುಂದಿನ ತಿಂಗಳ
ಹಿಂದಿನ ಹಾ
ಮತ್ತ್ಯಾಕ್ ತರ ಮಾಡುದ್ರಿ? ಅಲ್ಗ ಉದಿಸ್ಬಿಡುನ.
ಅಕ್ಕಿ ಕಾಳು ಒಗದ್ ಬಿಡುಣ.
ಹಾ. ಏ ತಮ್ಮ, ಗುಟ್ಕಾ ತಿಂತಿ ನೀನು?
ಯಮ್ಮ, ಗುಟ್ಕಾ ಪಟ್ಕ ಏನ್ ತಿನ್ನಂಗಿಲ್ಲಮ್ಮ. ಅಲ್ಲಿ ಬರುತ್ನ ದಾರ್ಯಾಗ ಬಿದ್ದಿತ್ತಂತ, ಏನ್ ಬಿಟ್ಟು ಬರುದಂತ ತಗೊಂಬಂದ ನಾವ.
ತಂಗಿ ಸರಿನೇ ಇಲ್ಲೊಂದಿಟ್ಟ
ಕುಟ್ಕಾದ ಏನು ತಿನ್ನಲ್ರವ.
ಸೋಮನ, ನಾ ಮಾತಾಡೋ ಮಟ ಸ್ವಾಮಿ ಸುಮ್ಮನ ಕುಂತ ಬಿಡ್ನೆ. ಆ ನಾ ಹುಡುಗನ ಮಾತಾಡ್ಸ್ತೇನೆ.
ಅದ ಅಲ್ಲ, ಹಂಗಲ್ಲ.
ಸುಮ್ಮನ ಕುಂಡ್ರ, ಸುಮ್ಮನ ಕುಂತ ಬಿಡ.
ಅಲ್ರಿ ಅವ ಸ್ಟಾರ್
ತಮ್ಮ ಗುಟ್ಕಾ ತಿಂತೀನಿ,
ಗುಟ್ಕ ಯಾವಾಗ ಕಾಯಂ ತಿನ್ನಂಗಿಲ್ರಿ. ಯಾವಾಗಾರ ಸ್ವಲ್ಪ ಸಿಗರೇಟ್ ಸೇದಿರ್ತಾರಲ್ಲ, ವಾಸದು ಬರ್ಬಾರ್ದಂತೇಳಿ ಗುಟ್ಕ ತಿಂದಿರ್ತಾರ್ರಿ.
ಸಿಗರೇಟ್ ಸೇರ್ತೀನಿ ನೀನು?
ಸಿಗರೇಟ್ ಯಾವಾಗ ಸೇದಾಗಿಲ್ರಿ. ಯಾವಾಗಾರ ಕುಡ್ದಿರ್ತೇವಲ್ಲ ಅವಾಗ ಒಂದ್ ಸಿಗರೇಟ್ ಸೇದಿರ್ತಾವ ಅಷ್ಟೇ, ಕಾಯಂ ಮೇಲೆ ಕುಡಿಯಾಗಿಲ್ರಿ.
ಇಲ್ಲ ಏಯ್ ಸರೇನು ಕುಡಿತೀನಿ ನೀನು?
ಸರಿ ಯಾವಾಗ ಕುಡಿಯಾಗಿಲ್ರಿ. ಹುಡುಗಿಯರ್ ಲಫ್ಡ ಅದು ಆದಾಗ ಅಷ್ಟೇ ಸೆರೆ ಕುಡಿದಿರ್ತಾವ. ಅದು ವಾರದಾಗ ಒಂದ್ ಮೂರ್ ಅಥವಾ ನಾಲ್ಕು ಸಲ ಅಷ್ಟ ಅಲ್ಲ, ಮತ್ ದಿವ್ಸ ಏನ್ ಕುಡಿಯಾಗಿಲ್ಲ ಅಲ್ಲಿ ಮತ್ತೆ.
ಏಯ್ ಏ ಸೋಮೇಶ, ದ ಸುಳ್ಳ ಇವನ್ನ ಮೊದಲು ಕರ್ಕೊಂಡೇಳ. ಎಲ್ಲಾ ಇಡ್ವೇದಾಗು ನನ್ನ ಬಾಯಿ ಮಾಯ ಮಾಡ್ತಾಳಂತೇಳಿ ಮಂದಿ ಅಂತಾರ, ಆದ್ರ ಆತಿಗ್ ಸೌಂಡ್ ಬಾಯ್ ಎತ್ರ ಅಂತಾರ. ಇವನ್ನೆಲ್ಲ ಇಡ ಬಡದ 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 ಸಾಕಾಗೈತಿ. ನನ್ನ ಸುಳ್ಳ ಬಿ ಪಿ ಏರ್ಸ್ಬೇಡ, ಕರ್ಕೊಂಡ್ ಎದ್ದು ಬಿಡು. ಏನ್ ಮೊದಲು ಕರ್ಕೊಂಡ ನಡಿ, ಏನು ಮಾತಾಡ್ಬೇಡ.
ಅಲ್ರಿ.
ಎಲ್ಲ ಎದ್ದ ಬಿಡ,
ಈಗ ಏನ್ರಿ, ನನ್ನ ಮಗ ಸೆರೆ ಕುಡಿತಾನ, ಗುಟ್ಕಾ ತಿಂತಾನ, ಸಿಗರೇಟ್ ಸೇತಾನ, ಅದಕ್ಕ ನಿಮ್ಮ ಮಗಳನ್ನ ಕೊಡಲ್ಲ ನೀವು?
ಕೊಡಲ್ಲ. ನಾವ್ ಈ ತಲೆ ಚಟ ನಮ್ಮ ಮುಂದೆ ಹೇಳ್ತಾನವ, ಮತ್ ನಾ ಯಾಕ್ ಕೊಡ್ಲ ನನ್ನ ಮಗಳನ್ನ?
ನನಗ ಒಂದು ಚಟ ಇಲ್ಲ, ನಿಮ್ ಮಗಳನ್ನ ಕೊಡ್ತೀರನ?